ತೊಳಗಿ ಬೆಳಗುವ ಭೇದವನರಿದು ನಾನು ನೀನು ಬಸವ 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 ಎನ್ನುತ್ತಿರದನೆಯ ಗುಹೇಶ್ವರ. ಭಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣನವರನ್ನ ಹೃದಯ ಕಮಲದಲ್ಲಿ ಧ್ಯಾನಿಸಿ, ಕಲ್ಯಾಣ ನಾಡಿನ ನಡೆದಾರ ದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದೇವರ ನೆನೆದು, ಪರಮ ಪೂಜನೀಯ ಉಭಯಪ್ಪಗಳ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ, ತಮ್ಮೆಲ್ಲರ ಭಕ್ತಿಯ ಶರಣ ಶರಣಾರ್ಥಿ. ವಚನ ದರ್ಶನ. ಯಾರ ಮನಸ್ಸು, ಯಾರ ಮಾತಿನಲ್ಲಿ ಶಾಂತಿ ಬೆಳಕದೋ ಅಂತ ಮಾತಿಗೆ ವಚನ ಅಂತ ಕರಿತೀವಿ. ಹಾಗಂತ ಮಾತುಗಳು ಈ ದೇಶದಲ್ಲಿ ಶರಣರು ಆಡಿದರು. ಈ ದೇಶವನ್ನ, ಜಗತ್ತನ್ನ ಬಾಹ್ಯ ಶ್ರೀಮಂತ ಆಗಲಿಕ್ಕೆ ಎಷ್ಟು ವಿಜ್ಞಾನಿಗಳ ಕೊಡುಗೆ ಎಷ್ಟು ದೊಡ್ಡದು, ಅಷ್ಟೇ ಮಹತ್ವದ್ದು ಸಂತರ ಕೊಡುಗೆ ಬಹಳ ಅದ. ಬಾಹ್ಯ ಜಗತ್ತನ್ನ ಶ್ರೀಮಂತಗೊಳಿಸಲಿಕ್ಕೆ ವಿಜ್ಞಾನಿಗಳ ಕೊಡುಗೆಯನ್ನ ನಾವು ಮರೀಲಿಕ್ಕಾಗೋದಿಲ್ಲ. ಅವ್ರ ವಿಜ್ಞಾನಿಗಳ ಹೊಸ ಹೊಸ ಕೊಡುಗೆ ಕೊಡೋದ್ರಿಂದ ಈ ಬಾಹ್ಯ ಜಗತ್ತು ಶ್ರೀಮಂತ ಆಯ್ತು, ಈ ಬಾಹ್ಯ ಜಗತ್ತು ಸುಖಮಯ ಆಯ್ತು. ಬಾಹ್ಯ ಜಗತ್ತನ್ನ ಶ್ರೀಮಂತ ಆಗಬೇಕಾಗಿತ್ತಂದ್ರ ಬಾಹ್ಯ ಸಂಶೋಧನೆ ಆಗಬೇಕಾಗ್ತದೆ. ಹಾಗ ಅಂತರಂಗದಲ್ಲಿ ಶ್ರೀಮಂತಿಕೆ ಹೆಚ್ಚಾಗಬೇಕಾದ್ರೆ ಒಳಗ ಸಂಶೋಧನೆ ನಡಿಬೇಕಾಗ್ತದೆ. ಹಾಗ ಹೊರಗೆ ಸಂಶೋಧನೆ ಮಾಡಿದವರಿಗೆ ವಿಜ್ಞಾನ ಅಂತ ಕರೀತಾರ, ಒಳಗೆ ಸಂಶೋಧನೆ ಮಾಡಿದ್ರ ಆತ್ಮಜ್ಞಾನ ಅಂತ ಕರೀತಾರ, ತತ್ವಜ್ಞಾನ ಅಂತ ಕೂಡ ಕರೀತಾರ. ಹಾಗ ಹೊರಗಿನ ಜಗತ್ತನ್ನ ಶ್ರೀಮಂತಗೊಳಿಸ್ಲಿಕ್ಕೆ, ಸುಖಮಯಗೊಳಿಸ್ಲಿಕ್ಕೆ ವಿಜ್ಞಾನ ಕೊಡುಗೆ ಬಹಳಷ್ಟದ, ಅವ್ರನ್ನ ನೆನೀಬೇಕು. ಹಾಗ ಹೊರಗ ಶ್ರೀಮಂತಿಕೆ ಆಗ್ಲಿ ಆಯ್ತು, ಆದ್ರೆ ಒಳಗ ಮಾತ್ರ ಕೊರಗಿತ್ತಂದ್ರ ಅದು ಪೂರ್ಣ ಜೀವನ ಆಗೋದಿಲ್ಲ. ನಮ್ಮ ಜೀವನ ಪರಿಪೂರ್ಣ ಆಗ್ಬೇಕಾದ್ರ ಹೊರಗೂ ಸೌಖ್ಯ ಇರಬೇಕು, ಒಳಗೂ ಸೌಖ್ಯ ಇರಬೇಕು. ಒಳ ಹೊರಗ ಸೌಖ್ಯ ಇತ್ತಂದ್ರ ಜೀವನ ಪರಿಪೂರ್ಣ ಅನಿಸ್ಕೊಳ್ತದೆ. ಅದಕ್ಕ ವಿಜ್ಞಾನಿಗಳು ಹೊರಗೆ ಒತ್ತು ಕೊಟ್ಟರು, ತತ್ವಜ್ಞಾನಿಗಳು ಒಳಗೆ ಒತ್ತು ಕೊಟ್ಟರು. ಅದಕ್ಕೆ ಅವ್ರ ಒಳಗನ್ನು ಹೊಕ್ಕಿ ಸಂಶೋಧನೆ ಮಾಡಿದರು. ಯಾಕೆ ಮನುಷ್ಯನಿಗೆ ದುಃಖ ಅದ, ಯಾಕೆ ಮನುಷ್ಯನಿಗೆ ತಾಪ ಅದ, ಯಾಕೆ ಮನುಷ್ಯನಿಗೆ ನೋವದ, ಮನುಷ್ಯನಿಗೆ ಪರಮಶಾಂತಿ ಪರಮ ಸುಖವನ್ನು ಯಾಕೆ ಸಿಗ್ತಾ ಇಲ್ಲ ಅನ್ನೋದನ್ನು ಅವ್ರು ಒಳಹೊಕ್ಕಿ ನೋಡಿದ್ರು. ಹಾಗ ಒಳಹೊಕ್ಕಿ ನೋಡಿದರು. ಒಳಹೊಕ್ಕಿ ನೋಡಿದಾಗ ಗೊತ್ತಾಯ್ತು ಮನುಷ್ಯನಿಗೆ ಸುಖವನ್ನ ಯಾಕೆ ಸಿಗ್ತಾ ಇಲ್ಲ, ಶಾಂತಿಯನ್ನು ಯಾಕೆ ಸಿಗ್ತಾ ಇಲ್ಲ. ಅವಾಗ ಅವರು ಒಂದು ಹೊಳಿತು ಅವರಿಗೆ, ಗೊತ್ತಾಯ್ತು ಮನುಷ್ಯನಿಗೆ ದುಃಖ ಕಾರಣ ಏನದಂತ. ಯಾಕೆ ಒಳಹೊಕ್ಕು ನೋಡಿದರು, ಒಳಹೊಕ್ಕಿ ನೋಡಿದ್ರೆ ಸಮೇತ ಶಾಂತಿಯನ್ನು ಸಿಗ್ತಾ ಇರಲ್ಲ ಯಾಕೆ? ಗುರುಗಳು ಹೇಳಿದ್ರು ಒಳಹೊಕ್ಕಿ ನೋಡ್ಬೇಕಂತ, ಆದ್ರೆ ಒಳಹೊಕ್ಕಿ ನೋಡಿದ್ರು ಕೂಡ ಸಿಗ್ತಾ ಇರಲ್ಲ ಯಾಕೆ? ಅವಾಗ ಅವರು ತಮ್ಮ ವಚನದಲ್ಲಿ ತಿಳಿಸಿದರು. ಎಷ್ಟು ನೋಡ್ರಿ, ಎಷ್ಟು ಸಂಶಯ ಎಷ್ಟು ದೊಡ್ಡದು ಅಂತ.
ಅವ್ರಿಗೆ ಗೊತ್ತಾಯ್ತು ಯಾಕೆ ನಮಗ ದುಃಖದ, ಯಾಕೆ ನಮ್ಮ ಒಳಗ ಶಾಂತಿ ಸಿಗುತ್ತಾ ಇಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಬಾಹ್ಯ ಜಗತ್ತಕ್ಕೆ ಹೋಲಿಸಿ ಅವ್ರು ಹೇಳ್ತಾರೆ. ಅಕ್ಕ ಮಹಾದೇವರು ತಮ್ಮ ಚಂದ ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಹಾಗ ಜಗತ್ತನ್ನ ಇಷ್ಟೆಲ್ಲ ನಲಿಬೇಕಾಗಿತ್ತಂದ್ರ, ಎಲ್ಲಾ ಜಗತ್ತನ್ನ ಬೆಳಗಬೇಕಾಗಿತ್ತಂದ್ರ ಕಾರಣ ಏನು? ಅದು ಸೂರ್ಯ ಅದ. ಹಂಗ ಸೂರ್ಯ ಇರೋದ್ರಿಂದ ಜಗತ್ತ ಎಲ್ಲಾ ಚಟುವಟಿಕೆಗಳು ಅದಾವ. ಸೂರ್ಯ ಇಲ್ಲ, ಏನೂ ಇಲ್ಲ. ನೋಡಬೇಕು, ಭೌತಶಾಸ್ತ್ರದಲ್ಲಿ ಪೃಥ್ವಿ ಇರೋದು, ಚಂದ್ರ ಇರೋದು, ಮನುಕುಲ ಇರೋದು, ಪಕ್ಷಿ ಪ್ರಾಣಿ ಎಲ್ಲಾ ಅವಲಂಬಿತಿರೋದು ಸೂರ್ಯನ ಮೇಲೆ. ಸೂರ್ಯ ಹೋಯ್ತು, ಏನೂ ಇಲ್ಲ. ಆಗ ಸೂರ್ಯನ ಸುತ್ತ ಪೃಥ್ವಿ ತಿರುಗ್ತದ. ಆಗ ಸೂರ್ಯನ ಮೇಲೆ ಪೃಥ್ವಿ ಅವಲಂಬಿತದ, ಪೃಥ್ವಿ ಮೇಲೆ ಚಂದ್ರ ಅವಲಂಬಿತದ. ಆಗ ಎಲ್ಲಾ ಮನುಷ್ಯನ ಜೀವಿಗಳು, ಪ್ರಾಣಿ ಪಕ್ಷಿ ಎಲ್ಲಾ ಚಟುವಟಿಕೆ ನಿಂತಿದ್ದು ಸೂರ್ಯನ ಮೇಲೆ. ಹೀಗೆ ಸೂರ್ಯ ಬರ್ತಾ ಇರೋದ್ರಿಂದ ಎಲ್ಲಾ ಕೆಲಸಗಳಾಗ್ತಿರುತ್ತೆ. ಸೂರ್ಯ ಇಲ್ಲ, ಏನು ಕೆಲಸ ಆಗುದಿಲ್ಲ. ಅದಕ್ಕೆ ಅಕ್ಕ ಮನೆ ಹೇಳಿದ್ರು, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಎಲ್ಲಾ ಜಗತ್ತಿನ ಕೆಲಸಗಳು ನಡಿಬೇಕಾದ್ರೆ ಸೂರ್ಯನೇ ಕಾರಣೀಭೂತದಾನ. ಒಂದು ಕ್ಷಣ ಸೂರ್ಯ ಇಲ್ಲ, ಜಗತ್ತಿಲ್ಲ. ಹಾಗೆ ಸೂರ್ಯ ಎಂದು ಕೂಡ ಬರೋದು ತಪ್ಪಿಲ್ಲ. ಮೋಡ ಇರೋದ್ರಿಂದ ಕಾಣ್ಲಿಕ್ಕಿಲ್ಲ, ಅದರ ಸೂರ್ಯ ಮಾತ್ರ ಎಂದು ಕೂಡ ಬರೋದು ತಪ್ಪಿಲ್ಲ. ಸೂರ್ಯ ಅದ. ಹಾಗ ಸೂರ್ಯ ಇರೋದ್ರಿಂದ ಜಗತ್ತಿನ ಎಲ್ಲಾ ಚಟುವಟಿಕೆಗಳದಾವ. ಹಾಗ ಜಗತ್ತಿನ ಚಟುವಟಿಕೆ ನಡಲಿಕ್ಕೆ ಯಾವ ರೀತಿ ಸೂರ್ಯ ಕಾರಣೀಭೂತವೋ, ನಮ್ಮ ಒಳಗಿನ ಚಟುವಟಿಕೆ ನಡಲಿಕ್ಕೆ ಮನಸ್ಸೇ ಕಾರಣೀಭೂತ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ. ಹೀಗೆಲ್ಲಾ ಜಗತ್ತು ಹಕ್ಕಿ ಹಾಡಬೇಕಾಗಿತ್ತಂದ್ರ, ನದಿ ಹರಿಬೇಕಾಗಿತ್ತಂದ್ರ, ನಡಿಬೇಕಾಗಿತ್ತು, ಎಲ್ಲಾ ಕೆಲಸ ನಡಿಬೇಕಂದ್ರ ಸೂರ್ಯ ಬೇಕು. ಹಾಗ ನಮ್ಮ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಲ್ಲವನ್ನ ಕೆಲಸ ಮಾಡ್ಬೇಕಾಗಿತ್ತಂದ್ರ ಮನಸ್ಸು ಮುಖ್ಯ. ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ ಅಂತ. ಎಷ್ಟು ಚಲೋ. ಹಾಗ ಮನಸ್ಸೇ ಕಾರಣೀಭೂತದಂತ ಎಲ್ಲಾ ದುಃಖಕ್ಕ. ನೋಡೋದ್ರಿಂದ ದುಃಖ ಆಯ್ತು, ನೋಡಬಾರ್ದ ನೋಡ್ದ ದುಃಖ ಪಟ್ಟ, ಕೇಳಲಾರ್ದನ್ನ ಕೇಳ್ದ, ಇನ್ನೊಬ್ಬರಿಗೆ ಹೇಳ್ದ, ಬಡದರು ಪೆಟ್ ತಗೊಂಡ, ಅಳಕೋಕ್ ಶುರು ಮಾಡ್ದ. ಇಷ್ಟೆಲ್ಲವನ್ನ ಆಗ್ಲಿಕ್ಕೆ ಕಾರಣ ಮನಸ್ಸು ಕಾರಣ. ಹಾಗೆಲ್ಲಾ ಇಂದ್ರಿಯಗಳು ಯಾಕೆ ಹಂಗೆ ಮಾಡ್ತಿರ್ತಾವ? ಕಾರಣೀಭೂತ ಮನಸ್ಸು. ಹಾಗ ಮನಸ್ಸೇ ಕಾರಣ ಅಂತ. ಅದಕ್ಕೆ ಅಂತ ಮನಸ್ಸನ್ನು ನಾವು ಅರಿಬೇಕಂತ ಅಕ್ಕ ಮಾದೇವಿ ಹೇಳ್ತಾ ಇರೋದು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ ನಿಮ್ಮಲ್ಲಿ ಸಿಲುಕದ ಬಳಿಕ ಎನ್ನನಿಗೆ ಭೋ ಉಂಟೆ ಚನ್ನ ಮಲ್ಲಿಕಾರ್ಜುನ. ಎಷ್ಟು ಭವ ಅಂದ್ರೆ ದುಃಖ.
ಹಾಗ ಆ ಮನಸ್ಸನ್ನ ನಾವು ಹಿಡ್ಕೊಂಡಿಟ್ರ ಭವ ಅದ, ಇನ್ನು ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ, ಭವ ಇಲ್ಲ ಅಂತ, ದುಃಖ ಇಲ್ಲ. ಎಲ್ಲಿವರೆಗೆ ಮನಸ್ಸನ್ನು ನಾವು ಎಲ್ಲಿವರೆಗೆ ಅರಿಯೋದಿಲ್ಲವೋ ಅಲ್ಲಿವರೆಗೆ ಭವ ಅದ, ದುಃಖದ, ಹುಟ್ಟದ, ಸಾವದ. ಯಾವಾಗ ಮನಸ್ಸನ್ನ ಅರ್ತೀವಿ, ಆ ಮನಸ್ಸನ್ನ ಹಿಡಿದಿಡ್ತೀವಿ, ಅವಾಗ ಭವ ಇಲ್ಲ, ದುಃಖ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ, ಮುಕ್ತ, ಶಾಂತ, ಪ್ರಶಾಂತ. ಹಾಗ ಆ ಮನಸ್ಸನ್ನು ಅರಿಬೇಕಾಗ್ತದೆ. ಅದರ ಮನಸ್ಸು ಅರುವುದಷ್ಟು ಸುಲಭ ಏನು? ನಾವು ದೇಹದ ಚಿತ್ರವನ್ನು ತೆಗಿಬಹುದು, ಅದರ ಮನಸ್ಸಿನ ಚಿತ್ರ ಯಾರು ಕೂಡ ತೆಗಿಲಿಲ್ಲ, ತೆಗಿಲಿಕ್ಕೆ ಆಗೋದಿಲ್ಲ. ದೇಹವನ್ನು ನೋಡಬಹುದು, ಅದರ ಮನಸ್ಸನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಮನಸ್ಸು ಕಾಣೋದಿಲ್ಲ, ಅದರ ಮನಸ್ಸಿಲ್ಲದೆ ಏನೂ ಆಗೋದಿಲ್ಲ. ಅದು ವಿಶೇಷ. ಆ ಎಲ್ಲಾ ಕೆಲಸಕ್ಕೆ ಮನಸ್ಸೇ ಕಾರಣದ. ಅದು ಒಳಗಿದ್ದೆಲ್ಲ ಮಾಡ್ತಿರ್ತದ್ರೆ ಮಾತ್ರ ಕಾಣೋದಿಲ್ಲ. ಆದ್ರೆ ಅಂತ ಮನಸ್ಸಿಲ್ಲದೆ ಏನು ಕೂಡ ಜಗತ್ತಿನ ಯಾವ ಕೆಲಸ ಕೂಡ ಆಗೋದಿಲ್ಲ. ಮನುಷ್ಯನ ಮೇಲೆ ನಗು ಬರೋದು ಆ ಮನಸ್ಸಿನಿಂದಲೇ. ಮನಸ್ಸದಂತರ ಮನುಷ್ಯ ನಗ್ತಾನ, ಮನಸ್ಸದಂದ್ರೆ ಮನುಷ್ಯ ಅಳ್ತಾನ. ಮನುಷ್ಯನಿಗೆ ಅಳ್ಲಿಕ್ಕೆ, ನಗಲಿಕ್ಕೆ, ಆಡ್ಲಿಕ್ಕೆ, ಓಡ್ಲಿಕ್ಕೆ, ಎಲ್ಲಾ ಸುಖ ಪಡ್ಲಿಕ್ಕೆ, ದುಃಖ ಪಡ್ಲಿಕ್ಕೆ, ಎಲ್ಲಕ್ಕ ಚಿಂತಿತ ನಿಶ್ಚಿಂತ ಆಗ್ಲಿಕ್ಕೆ ಮನಸ್ಸೇ ಕಾರಣ. ಈ ಮನಸ್ಸಿಲ್ಲ ಏನೂ ಇಲ್ಲ, ಮನಸ್ಸದ ಎಲ್ಲ ಆಗುತ್ತೆ. ಅದಕ್ಕೆ ತುಕಾರಾಮ ಮಹಾರಾಜರು ತಮ್ಮ ಅಭಂಗದಲ್ಲಿ ಹೇಳಿದರು, ಮನ ಕರಾರೆ ಪ್ರಸನ್ನ ಸರ್ವ ಸಿದ್ಧಿಚತೆ ಕಾರಣ. ಅದಕ್ಕಷ್ಟು ಮನಸ್ಸು ಪ್ರಸನ್ನ ಇತ್ತು ಎಲ್ಲಾ ಕೆಲಸ ಸಿದ್ಧಿ ಆಗ್ತದೆ. ಮನಸ್ಸು ಪ್ರಸನ್ನ ಆಯ್ತು ಎಲ್ಲಾ ದುಃಖ ಆಗಕ್ಕೆ ಶುರು ಆಗ್ತದೆ. ಅದಕ್ಕೆ ಮನಸ್ಸು ಮಾತ್ರ ಪ್ರಸನ್ನ ಇಡಬೇಕು, ಮನಸ್ಸನ್ನು ಅರಿಬೇಕು. ಹಾಗ ನಾವು ಎಲ್ಲಾ ಸಂತರಿಗೆ ಶರಣರಿಗೆ ಯಾಕೆ ನೆನೆಸ್ತೀವಿ? ಅವರ ಮನಸ್ಸು ಸ್ಥಿರವಾಗಿತ್ತು. ಮಹಾರಾಷ್ಟ್ರದಲ್ಲಿ ರಾಜರಿಗೆ ರಾಜರಂತ ಕರೀತಾರೆ, ಅದರ ಸಂತರಿಗೆ ಮಹಾರಾಜ ಅಂತ ಕರೀತಾರೆ. ಮಹಾತ್ಮ ಬಸವೇಶ್ವರ ಮಹಾರಾಜ್, ಜ್ಞಾನೇಶ್ವರ ಮಹಾರಾಜ್, ತುಕಾರಾಮ್ ಮಹಾರಾಜ್. ಹಾಗ ಹೊರಗ ಜಗತ್ತನ್ನ ಗೆದ್ದವರಿಗೆ ರಾಜರಂತ ಕರೀತಾರ, ಒಳ ಮನಸ್ಸನ್ನ ಗೆದ್ದವರಿಗೆ ಮಹಾರಾಜ ಅಂತ ಕರೀತಾರ. ಅದಕ್ಕೆ ಸಂತರಿಗೆ ನಾವ್ ಯಾಕೆ ಬೆಲೆ ಕೊಡ್ತೀವಿ ಅಂದ್ರೆ ಮನಸ್ಸನ್ನು ಅವ್ರಿಗೆ ಗೆದ್ದವರದ. ಆದ್ರೆ ಅಂತ ಮನಸ್ಸನ್ನು ಅರಿಲಾರ್ದಕ್ಕೆ ನಾವು ದುಃಖ ಆದೇವಿ, ಮನಸ್ಸನ್ನ ಅರಿತು ಸುಖಿಗಳಾಗೋದು. ಅದಕ್ಕಂತ ಮನಸ್ಸನ್ನು ಅರಿಯೋದು ಬಹಳ ಮುಖ್ಯ. ಅದಕ್ಕೆ ಮನಸ್ಸನ್ನು ಅರಿಬೇಕಾದ್ರೆ ನಾವು ಸ್ವಲ್ಪ ನಿಲ್ಲೋದನ್ನ ಕಲಿಬೇಕು. ಹಾಗ ಮನಸ್ಸಿನ ಸ್ವಭಾವ ಅಂದ್ರೆ ಹರಿಯೋದ ಅಂತ. ಹಂಗ ನೀರು ಗುಡ್ಡದ ಮೇಲೆ ಬಿದ್ದರೆ ಸಮೇತ ಕೆಳಮುಖವಾಗಿ ಹರಿಕೋತ ಹೋಗ್ತದೆ. ಹಾಗ ಮನಸ್ಸು ಅಧೋಮುಖವಾಗಿ ಹರಿಯಾಕ ಶುರು ಆಗ್ತದೆ. ಎಲ್ಲಿವರೆಗೆ ಮನಸ್ಸಿನ ಹರಿವ ನಿಲ್ಲೋದಿಲ್ಲವೋ ಅಲ್ಲಿವರೆಗೆ ನಮಗೆ ಶಾಂತಿ ದೊರೆಯೋದಿಲ್ಲ. ಅದಕ್ಕೆ ಮನಸ್ಸಿನ ಹರಿವ ನಿಲ್ಲಬೇಕಾಗ್ತದೆ. ಒಬ್ಬ ಮನುಷ್ಯ ಸಂತರ ಹತ್ತಿರ ಹೋದ. ಶಾಂತಿಯನ್ನು ಬಯಸಿ ಸುಖವನ್ನು ಬಯಸುವ ಸಲುವಾಗಿ ಹೇಳಿದರು, ಇಂಥೊಬ್ಬರು ಸಂತರದಾರ, ಅವರ ಸಮೀಪಕ್ಕೆ ಹೋದರೆ ನಮಗೆ ಶಾಂತಿ ಸಿಕ್ಕೇ ಸಿಗ್ತದಂತ. ಅದಕ್ಕಾತ ಶಾಂತಿಯನ್ನು ಪಡೆಯುವ ಸಲುವಾಗಿ, ಸಮಾಧಾನ ಬದುಕನ್ನು ಸಾಗಿಸುವ ಸಲುವಾಗಿ, ತೃಪ್ತಿ ಜೀವನನ ಅನುಭವಿಸುವ ಸಲುವಾಗಿ ಆತ ಸಂತರ ಹತ್ತಿರ ಹೋದ. ಸಂತರ ಹತ್ತಿರ ಹೋಗಿ ಕೇಳಿಕೊಂಡ, ಗುರುಗಳೇ, ಯಾರು ಹೇಳಿದರು ನಿಮ್ಮ ಹತ್ತಿರ ಬಂದ್ರೆ ನಮಗೆ ಶಾಂತ ಸಿಗುತ್ತದಂತ, ಅದಕ್ಕೆ ದಯವಿಟ್ಟು ನನಗೆ ಶಾಂತಿಯ ಮಾರ್ಗವನ್ನು ಹೇಳಿಕೊಡ್ರಿ.
ಅವಾಗ ಅವರ ಸಂತರಂದರು, ಆಯಿತು ಅವಶ್ಯ. ಅವರು ಪರಮಶಾಂತಿಯನ್ನು ಪಡೆದಂತ ಗುರುಗಳು. ಅವ್ರು ಹೇಳಿದ್ರು, ಸಿಕ್ಕೇ ಸಿಗ್ತದೆ, ದೊಡ್ಡ ಕೆಲಸದ. ಆದ್ರೆ ನೀವೊಂದು ಕೆಲಸ ಮಾಡು, ಇಲ್ಲಿ ನದಿ ಹರಿತದ, ಆ ನದಿಯ ಒಂದು ಕೊಡ ನೀರನ್ನು ತೆಗೆದುಕೊಂಡು ಬಾ, ನಿನಗೆ ಶಾಂತಿ ದೊರೀತದ. ಆಯ್ತು, ಇಷ್ಟು ಸಣ್ಣ ಕೆಲಸ ಅಂತ ತಿಳ್ಕೊಂಡತ ದೂರದಿಂದ ನಡ್ಕೊಂಡು ಬಂದಿದ್ದ. ಆಗಲೇ ಅಂತ ತಿಳ್ಕೊಂಡು ಶಾಂತಿಯನ್ನು ಪಡಿಬೇಕಂತ ಉತ್ಕಟವಾದ ಇಚ್ಛೆ ಇತ್ತು. ಆತ ಹೋದ. ಮಳೆಗಾಲ ದಿವಸ, ನದಿ ತುಂಬಿ ಹರಿತಾ ಇತ್ತು. ಮಳೆಗಾಲ ದಿನದಲ್ಲಿ ನದಿ ತುಂಬಿ ಹರಿತಾ ಇತ್ತು. ಆ ತುಂಬಿದ ನದಿಯ ನೀರನ್ನ ಒಂದು ಕೊಡ ತುಂಬಿಕೊಂಡು ತಂದು ಇಟ್ಟ. ಅದರ ನೀರೆಲ್ಲ ರಾಡಿ ರಾಡಿ ಆಗಿತ್ತು. ನೀರೆಲ್ಲ ರಾಡಿ ರಾಡಿ ಆಗಿತ್ತು. ಅವಾಗ ಗುರುಗಳಂದರು, ಈ ನೀರು ತಿಳಿ ಆಗಬೇಕು. ಯಾವಾಗ ನೀರು ಬರೇ ತಿಳಿ ಆಯ್ತು ಅವಾಗ ನನಗ ಶಾಂತಿ ದೊರೀತದೆ. ಆಯ್ತು, ಇಷ್ಟು ಕೆಲಸ ಮಾಡ್ತೀನಂತಂದ. ಹೀಗೆ ಕೂಡ ಅವನ್ನ ಹಿಡ್ಕೊಂಡು ನಡ್ಕೋತ ಬಂತ. ಒಂದ್ ತಾಸ ಆಯ್ತು, 2 ತಾಸ ಆಯ್ತು, ನೀರ್ ರಾಡಿ ಕೆಳಗ್ ಹೋಗಕ್ ಶುರು ಆಯ್ತು. ರಾಡಿ ಕೆಳಗ್ ಹೋದಂಗ ಹೋದಂಗ ನೀರು ತಿಳಿಯಕ್ ಶುರು ಆಯ್ತು. ಒಂದ್ ತಾಸ್, 2 ತಾಸ್, 3 ತಾಸಾಗನ ರಾಡಿ ಎಲ್ಲ ಕೆಳಗೆ ಹೋಯ್ತು, ನೀರು ತಿಳಿ ತಿಳಿ ಆಯ್ತು. ಇನ್ನೇನು ನೀರು ತಿಳಿ ಆಯ್ತು ಅಂಬಟ್ಟಿಗೆ ಗುರುಗಳು ಬಂದರು, ಕೊಡವನ್ನ ಅಳಗಾಡಿಸಿ ಹೋಗ್ಬಿಟ್ರು. ಅವ್ನಿಗೆ ಸಿಟ್ಟು ಬಂತು. ಆದ್ರ ಗುರುಗಳದಾರ, ಸಣ್ಣವರಿದ್ರೆ ಬೈಬೇಕು, ಬೈಬೋದು. ಅವ್ರು ದೊಡ್ಡವರಿಗೆ ಏನ್ ಅನ್ನಕ್ ಸಾಧ್ಯ ಆಗ್ತದೆ? ಸುಮ್ಮನಿದ್ದರು. ಮತ್ತೆ ಒಂದ್ ತಾಸ್, 2 ತಾಸ್, 3 ತಾಸ್, ಮತ್ತೆ ಅದು ನಡ್ಕೋತ ಕೊಂತ ರಾಡಿ ಕೆಳಗೆ ಹೋಗಾಕ ಸರಿ ಆಯ್ತು. ಮತ್ತೆ ನೀರು ತಿಳಿ ಆಗ್ತಿತ್ತು. ಮತ್ತೆ ಗುರುಗಳು ಹಿಂಗ 3 ತಾಸಾಗನ ನೀರು ತಿಳಿ ಆಯ್ತು ಅಂಬಟ್ ಗೊತ್ತಾಗ ನಾವು ಬಂದ್ರು, ಕೊಡ ಅಳಗಾಡಿಸಿ ಮತ್ತೆ ಹೋಗ್ಬಿಟ್ರು. ಅವ್ನಿಗೆ ಹಿಂಗ್ ಸಿಟ್ಟು ಬಂತು. ಅದ್ರ ಏನಾಗ್ಬೇಕು, ಗುರುಗಳು ಅದಾರ, ಶಾಂತಿ ಮಾರ್ಗನ ಹೇಳಿ ಕೊಡೋರು ಅವ್ರು ಅದಾರ, ಅವರನ್ನ ಸಿಟ್ಟಾದ್ರ ಶಾಂತಿ ದೊರೆಯೋದಿಲ್ಲ ಅಂತ. ಮತ್ತೆ ಕಾಯ್ದ ಒಂದ್ ತಾಸ್, 2 ತಾಸ್, 3 ತಾಸ್, ಮತ್ತೆ ರಾಡಿ ಕೆಳಗೆ ಹೋಯ್ತು, ನೀರು ತಿಳಿ ಆಯ್ತು. ಹೀಗೆ ನೀರು ತಿಳಿ ಆಯ್ತು ಅಂಬಟ್ಟಿಗೆ ಮತ್ತೆ ಗುರುಗಳು ಬರೋರು, ಕೊಡ ಅಳಗಾಡಿಸಿ ಹೋಗ್ಬಿಡೋರು. ಅವ್ನಿಗೆ ಎಷ್ಟು ಸಿಟ್ಟು ಬಂತು, ತಡ್ಕೊಳಕ್ ಆಗ್ಲಿಲ್ಲ. ಕೊನೆಗಂದ, ಗುರುಗಳೇ, ಹೀಗ ಮೇಲೆ ಮೇಲೆ ಬಂದು ಕೊಡ ಅಳಗಾಡಿಸಿದ್ರ ನೀರು ತಿಳಿ ಆಗೋದು ಹೆಂಗ ಅಂತ. ನೀರು ತಿಳಿ ಆಗಲಿಲ್ಲ ಅಂದ್ರೆ ನಮಗೆ ಶಾಂತಿ ಸಿಗೋದಿಲ್ಲ ಅಂತ ತಾವ್ ಹೇಳಿರಿ. ಅದಕ್ಕೆ ನೀರು ತಿಳಿ ಆಗ್ಬೇಕಾದ್ರೆ ನೀವು ಅಳಗಾಡಿಸೋದು ನಿಲ್ಲಿಸ್ಬೇಕ್ರಿ ಗುರುಗಳೇ ಅಂತ. ಅವಾಗ ಗುರುಗಳಂದ್ರು, ಹಂಗ ಆ ನೀರು ತಿಳಿ ಆಗ್ಬೇಕಾದ್ರೆ ಕೂಡ ಅಳಗಾಡಿಸ್ಬಾರ್ದಾಗ್ತದೆ. ನೀರು ಅಳಗಾಡಿಸಿದ್ರೆ ನೀರು ತಿಳಿ ಆಗೋದಿಲ್ಲ. ಹಾಗ ನಿನ್ನ ಮನಸ್ಸು ಅಳಗಾಡಿಸಬಾರ್ದಾಗ್ತದೆ. ಮನಸ್ಸು ಮೇಲೆ ಮೇಲೆ ಹೊಯ್ದಾಡಕ್ ಶುರು ಆಯ್ತು ಅಂತಂದ್ರ ನೀರು ತಿಳಿ ಆಗೋದಿಲ್ಲ. ಮನಸ್ಸು ಅಳಗಾಡಬಾರ್ದು, ಮನಸ್ಸು ನಿಲ್ಲಿಸ್ಬೇಕು. ಯಾರೇನ ಅಂದ್ರು ಮನಸ್ಸು ಅಳಗಾಡ, ಯಾರು ಬೈದ್ರು ಮನಸ್ಸು ಅಳಗಾಡ. ಹೀಗ ಅಳಗಾಡ್ಕೋತಿತ್ತಂದ್ರ ಹೆಂಗ ಶಾಂತಿ ಸಿಗ್ತದೆ? ಹಾಗ ನದಿಯಲ್ಲಿ ನೀರು ಹರಿತಿರ್ತದೆ. ಆಗ ಮುಖ ಕಾಣಬೇಕಾಗಿತ್ತು, ಏನ್ ಮಾಡಬೇಕು? ಪ್ರತಿಬಿಂಬ ಕಾಣಬೇಕಾದ್ರೆ ನೀರು ಅಲ್ಲ ನಿಲ್ಲಬೇಕಾಗ್ತದೆ. ನೀರು ಹರಿದನ್ನ ನಿಲ್ಲಬೇಕಾಗ್ತದೆ. ನೀರು ನಿಂತು ಮುಖ ದರ್ಶನ, ಬಿಂಬ ದರ್ಶನ, ಪ್ರತಿಬಿಂಬ ಕಾಣ್ತದೆ. ಹಾಗ ಬಾಹ್ಯ ಬಿಂಬ ಕಾಣಬೇಕಾದ್ರೆ ನೀರು ನಿಲ್ಲಬೇಕಾಗ್ತದೆ.
ಬಿಂಬ ಕಾಣಬೇಕಾದ್ರೆ ನೀರು ನಿಲ್ಲಬೇಕು, ಶಾಂತಿ ಕಾಣಬೇಕಾದ್ರೆ ದೇವರ ಕಾಣಬೇಕಾದ್ರೆ ಮನಸ್ಸು ನಿಲ್ಬೇಕಾಗ್ತದೆ. ನೀರು ನಿಂತರೆ ಬಿಂಬ ದರ್ಶನ, ಮನಸ್ಸು ನಿಂತರೆ ದೇವ ದರ್ಶನ. ಹಾಗ ಮನಸ್ಸನ್ನ ನಿಲ್ಲಿಸಬೇಕಾಗ್ತದೆ. ಮನಸ್ಸು ನಿಂತು ದೇವ ದರ್ಶನ, ಅಲ್ಲೇ ಶಾಂತಿಯನ್ನ ಸಿಗಾಕ್ ಶುರು ಆಗ್ತದೆ. ಅವಾಗ ಭವ ಇಲ್ಲದಾಗ್ತದೆ. ಆದ್ರೆ ಅಂತ ಮನಸ್ಸನ್ನು ನಿಲ್ಲಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆ? ಅಲೆಗಳು ಬರೋದೇ, ಅಲೆಗಳು ಬರ್ತಾ ಇರೋದು, ಅದರ ಮಧ್ಯೆ ನೀರನ್ನ ಅಳೆಯಾಡದೆ ಇರೋದು. ಒಂದು ದೀಪನ್ನ ಚಲೋ ಮನ್ಯಾಗ ಬೆಳಕು ಬೀಳ್ಬೇಕಾದ್ರ, ದೀಪದ ಪ್ರಕಾಶ ಚಲೋ ಬೀಳ್ಬೇಕಾದ್ರ ದೀಪ ಅಳಗಾಡಬಾರ್ದಾಗ್ತದೆ. ಈ ಗಾಳಿಗೆ ದೀಪ ಅಳಗಾಡಕ್ ಶುರು ಆದ್ರ ದೀಪ ಪ್ರಕಾಶ ಸ್ಪಷ್ಟ ಬೀಳೋದಿಲ್ಲ ಅಂತ. ದೀಪದ ಪ್ರಕಾಶವನ್ನ ಸ್ಪಷ್ಟ ಹೊಳಿಬೇಕಾಗಿತ್ತಂದ್ರ ಅಳಗಾಡಬಾರ್ದಾಗ್ತದೆ. ಬರ ದೀಪ ಅಳಗಾಡ್ತಂದ್ರ ಪ್ರಕಾಶ ಅಳಗಾಡ್ತದೆ. ಹಾಗ ಮನಸ್ಸು ಕೂಡ ದೀಪ ಅಳಗಾಡಬಾರ್ದು, ಹಂಗ ಮನಸ್ಸು ಕೂಡ ಅಳಗಾಡಬಾರ್ದಾಗ್ತದೆ. ಮನಸ್ಸು ಸ್ಥಿರವಾಗಿರ್ಬೇಕಾಗ್ತದೆ. ಯಾರ ಮನಸ್ಸು ಸ್ಥಿರ ಆದ ಅಲ್ಲೇ ಶಾಂತಿಯನ್ನು ಸಿಗ್ತದೆ. ಅದಕ್ಕೆ ಅಂತ ಮನಸ್ಸನ್ನ ಸ್ಥಿರ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಮನಸ್ಸನ್ನ ಸ್ಥಿರವಾಗಬೇಕಾಗಿತ್ತಂದ್ರ ನಾವು ಜಾಗೃತಲ್ಲಿ ಇರಬೇಕಾಗ್ತದೆ. ಆ ಮನಸ್ಸು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆ ನಾವು ಹೊರ ಜಗತ್ತನ್ನ ಗೆಲ್ಲಬಹುದು, ಅದರ ಮನಸ್ಸು ಗೆಲ್ಲೋದು ಅಷ್ಟು ಸುಲಭದ ಕೆಲಸ ಅಲ್ಲ. ರಾಜರು ಮಹಾರಾಜರು ಹೊರಗನ್ನ ಗೆದ್ದರು, ಯುದ್ಧ ಆಡಿದರು, ಹೊರಗೆ ಗೆದ್ದರು. ಆದ್ರ ಅಲೆಕ್ಸಾಂಡರ್ ಹೇಳ್ತಾನ, ಜಗತ್ತನ್ನ ಗೆದ್ದೇನೆ, ಆದ್ರ ನಮ್ಮ ಮನಸ್ಸನ್ನು ಗೆಲ್ಲಕ್ಕಾಗಲಿಲ್ಲ. ಅದಕ್ಕೆ ಜಗತ್ತು ಗೆದ್ದು ರಾಜ ಅನಿಸ್ಕೊಂಡಿನಿ, ಅದರ ಮನಸ್ಸನ್ನು ಗೆಲ್ಲಾರ್ದಕ್ಕೆ ನಾನು ದುಃಖಿ ಆಗೇನಿ. ಕೊನೆಗೆ ನಾನು ಎಲ್ಲಿ ಹೋಗೇನಿ? ನನ್ನ ಗುರು ಅರಿಸ್ಟಾಟಲಿಗೆ ಶರಣು ಹೋಗೇನಿ, ಮಾರು ಹೋಗೇನಿ. ಯಾಕೆ ನಾನು ಅರಿಸ್ಟಾಟಲ ಹೊರ ಜಗತ್ತು ಗೆಲ್ಲಿಲ್ಲ, ಅದರ ಆತ ಮನಸ್ಸನ್ನು ಗೆದ್ದಿದ್ದ. ಅದಕ್ಕೆ ಹೊರ ಜಗತ್ತು ಗೆಲ್ಲೋದು ದೊಡ್ಡ ಕೆಲಸ ಅಲ್ಲ. ಹೆಂಗೆ ಶಸ್ತ್ರಾಸ್ತ್ರವನ್ನು ಹಿಡಿದು ಜಗತ್ತು ಗೆಲ್ಲಬಹುದು, ಆದ್ರೆ ಮನಸ್ಸನ್ನು ಗೆಲ್ಲೋದು ಬಹಳ ಕಷ್ಟ ಅದ. ಅದ ಹೊರ ಜಗತ್ತನ್ನು ಗೆದ್ದವ ಶ್ರೇಷ್ಠ ಅಲ್ಲ, ಮನಸ್ಸನ್ನ ಗೆದ್ದವ ಶ್ರೇಷ್ಠ ಅಂತ. ಅದಕ್ಕೆ ಮನಸ್ಸು ಗೆಲ್ಲೋದು ಬಹಳ ಮುಖ್ಯ. ಆದ್ರೆ ಮನಸ್ಸಿನ ವೇಗ ಸುಲಭ ಇಲ್ಲ. ಆದ್ರೆ ಮನುಷ್ಯ ಏನ್ ಮಾಡ್ದ, ಮನಸ್ಸನ್ನ ನಿಲ್ಲಿಸ್ತಲ್ಲ ಅಂತ. ಏನೋ ಕೂಸು ಹುಟ್ಟಿತು, ಅಂಬೆಗಾಲ ಹಾಕ್ತು, ಯಾವಾಗ ನಡಿಗೆ ಪ್ರಾರಂಭ ಮಾಡ್ದ, ನಡೆದ ನಡೆದ, ಮುಂದೆ ಓಡ್ದ. ಅಷ್ಟು ಓಡ ಸಾಕಾಗಲಿಲ್ಲ, ಗಾಡಿ ಮೇಲೆ ಕುಂತು ಓಡಾಕ ಶುರು ಮಾಡ್ದ. ನಮ್ಮ ಗಾಡಿಗಳು ಓಡ್ತ ಎಷ್ಟು? ಒಂದು ತಾಸಿಗೆ 100 ಕಿಲೋಮೀಟರ್, 80 ಕಿಲೋಮೀಟರ್ ಆಗ್ಬೋದು. ಅತಿ ವೇಗ ಅಂತಂದ್ರೆ 100 ಕಿಲೋಮೀಟರ್. ಆಗ ನಮ್ಮ ಗಾಡಿಗಳು ಆ ಓಟ ಸಮೇತ ಸಾಕಾಗಲಿಲ್ಲ. ಯಾಕೆ? 100 ಕಿಲೋಮೀಟರ್ ಅಂದ್ರೆ ಕಡಿಮೆ ಅನ್ಸಕ್ ಶುರು ಆಯ್ತು. ಕೊನೆಗೆ ಏನು ಮಾಡ್ದ? ವಿಮಾನ ಹಿಡ್ದ. ವಿಮಾನಗಳು ಹಾರಾಟ ಶುರು ಮಾಡಿದ. ಎಷ್ಟು? ಒಂದು ತಾಸಿಗೆ 800ರಿಂದ 1000 ಕಿಲೋಮೀಟರ್ ವಿಮಾನಗಳು. ಅತ್ಯಂತ ವೇಗವಾಗಿ ಓಡುವಂತ ವಿಮಾನ ಅಂದ್ರೆ ಒಂದು ತಾಸಿಗೆ 1000, ಸಾಮಾನ್ಯವಾಗಿ ಒಂದು 800. ಆಗ ನಮ್ಮ ವಿಮಾನಗಳು ಓಡ್ತಾ ಎಷ್ಟು? ಒಂದು ತಾಸಿಗೆ 1000 ಕಿಲೋಮೀಟರ್. ಅಷ್ಟು ಸಾಕಾಗಲಿಲ್ಲ. ಯಾಕೆ? ಮತ್ತಿನ್ನ ವೇಗವಾಗಿ ಹೋಗಬೇಕು, ಸಮಯ ಕಡಿಮೆ ಆಗಬೇಕು. ಅದಕ್ಕೇನು ಮಾಡ್ದ? ರಾಕೆಟ್ ಅನ್ನು ಕಂಡುಹಿಡಿದ. ನೋಡ್ಬೇಕು, ರಾಕೆಟ್ ಎಷ್ಟು ಓಡ್ತಾವೋ? ಒಂದು ತಾಸಿಗೆ 28,000 ಕಿಲೋಮೀಟರ್ ವೇಗದಿಂದ ಓಡ್ತದೆ. ವಿಮಾನ ಓಡೋದು 1000 ಕಿಲೋಮೀಟರ್, ರಾಕೆಟ್ ಓಡೋದು 28,000 ಕಿಲೋಮೀಟರ್ ವೇಗ. ಅಷ್ಟು ಓಟ ನಡೆದಂತ.
ಹಾಗ ಈ ಭೂಮಿ ಅದ, ಭೂಮಿ ಕೂಡ ತಿರುಗ್ತದ. ಎಷ್ಟು ವೇಗವಾಗಿ ನಾವು ಕುಂತೇವಿ, ಆದ್ರ ಗೊತ್ತದೇನು ತಿರುಗ್ತದೆ ಅಂತ ಇಲ್ಲ. ಆದ್ರೆ ಭೂಮಿ ಶಾಂತಿ ಇಲ್ಲ, ತಿರುಗ್ತದ. ಎಷ್ಟು ವೇಗದ ಭೂಮಿಗೆ ಆಶ್ಚರ್ಯ ಅನಿಸ್ಬೋದು ನಮಗ. ಭೂಮಿ ವೇಗ ಎಷ್ಟದ? ಒಂದು ತಾಸಿಗೆ 1 ಲಕ್ಷ ಕಿಲೋಮೀಟರ್ ವೇಗದಿಂದ ಭೂಮಿ ತಿರುಗ್ತದ. ಅಷ್ಟು ವೇಗ ಭೂಮಿಗೆ. ಆದ್ರೆ ಅಷ್ಟು ವೇಗ ಅದ, ಆದ್ರ ಅಷ್ಟೇ ಶಾಂತದ. ವೇಗದ ಎಲ್ಲಾ ಕೆಲಸ ನಡೀತಿರ್ಬೇಕು, ಭೂಮಿ ಹಂಗ ಶಾಂತ ಇರಬೇಕು. ಅಷ್ಟು ವೇಗವಾಗಿ ಅದ, ಆದ್ರೆ ಅಷ್ಟೇ ವೇಗ ಇಲ್ಲ ಅನ್ನಂಗ ಅದ. ಎಲ್ಲಾ ಕೆಲಸ ಮಾಡ್ತಿರ್ಬೇಕು, ಮಾಡಿಲ್ಲ ಅನ್ನಂಗ ಇರಬೇಕು. ಅದು ವಿಶೇಷ. ಅದು ಭೂಮಿಯಿಂದ ನಾವು ಕಲಿಬೇಕು. ಎಲ್ಲವನ್ನು ಕೊಟ್ಟಂತ ಜನರನ್ನ, ಪ್ರಾಣಿಯನ್ನ, ಪಕ್ಷ ಎಲ್ಲ ಹಿಡಿದಿಟ್ಟುಕೊಂಡದ. ಆದ್ರೆ ಏನೂ ಮಾಡ್ತಾ ಇಲ್ಲ, ಸುಮ್ಮ ನಿಂತದಂತ ಅನ್ನಿಸ್ತದ. ಆದ್ರೆ ಅದು ನಿಂತಿಲ್ಲ. ಒಂದು ತಾಸಿಗೆ ಮನುಷ್ಯ ಹೇಳ್ತದ, ಭೂಮಿ ಹೇಳ್ತದೆ, ಏನು ಓಡ್ತೇವೆ ನೋಡ, ಒಂದು ತಾಸಿಗೆ 1 ಲಕ್ಷ ಕಿಲೋಮೀಟರ್ ವೇಗದಿಂದ ಓಡ್ತೀನಿ, ಆದ್ರೆ ಎಂದು ಓಡ್ತಿಲ್ಲ ಅನ್ನಂಗ ಅಷ್ಟೇ ಶಾಂತವಾಗಿರ್ತೀನಿ. ಹಾಗ ಕಲಿಬೇಕು. ಹಾಗ ಅಪ್ಪಗಳು ಎಷ್ಟೆಲ್ಲ ಕೆಲಸ ಮಾಡ್ತಾರೆ. ಅದು ನಮಗ ಸಣ್ಣ ಒಂದು ಮನಿ, 4 ಮಕ್ಕಳು ಸಂಭಾಳಿಸ ಎಷ್ಟು ಕಷ್ಟ ಅದ. ಒಂದ್ ಮಗು ಅಳ್ತಿರ್ತದ, ನಮಗ ನಗ್ತಿರ್ತದ. ಅದು ಅದು ಬೇಕಂತದ, ಇದು ಇದು ಬೇಕಂತದ. 4 ಮಕ್ಕಳಿಗೆ ಸಂಭಾಳಿಸೋದೇ ನಮಗೆ ಕಷ್ಟ. ಅದ್ರ ಅಪ್ಪರು 20,000 ಮಕ್ಕಳನ್ನ ಸಂಭಾಳಿಸ್ತಾರೆ. ಆದ್ರೆ ಇಷ್ಟೆಲ್ಲ ಇದ್ರ ಸಮೇತ ಏನೂ ಮಾಡ್ತಾ ಇಲ್ಲ ನಂಗೆ ಭೂಮಿ ಹಂಗ ಶಾಂತ ಅಂತಾರೆ. ಭೂಮಿ ಲಕ್ಷ ವೇಗದಿಂದ ತಿರುಗ್ತದ, ಅದು ಏನೂ ತಿರುಗ್ತಲ್ಲ ಹಂಗಿರ್ತದ. ಹಾಗಪ್ಪ ಅಷ್ಟೆಲ್ಲ ಕೆಲಸ ಮಾಡ್ತಿರ್ತಾರೆ. ಬಸವ ಕಲ್ಯಾಣಕ್ಕೆ ಹೋದ್ರೆ ಹನುಮಂತಕ್ಕೆ ಕೆಲಸ, ಗುರುಕುಲಕ್ಕೆ ಹೋದ್ರೆ ಅದು ಕೆಲಸ, ಬೀದರ್ಗೆ ಹೋದ್ರೆ ಅದು ಬೇರೆ, ಭಕ್ತ ಕೆಲಸ ಬೇರೆ, ಸಾಮಾಜಿಕ ಕಾರ್ಯ ಬೇರೆ, ಶೈಕ್ಷಣಿಕ ಕಾರ್ಯ ಬೇರೆ, ಧಾರ್ಮಿಕ ಕಾರ್ಯ ಬೇರೆ, ಸಾಂಸ್ಕೃತಿಕ ಕಾರ್ಯ ಬೇರೆ, ಎಷ್ಟೆಲ್ಲ ಕೆಲಸಗಳದಾವ ಅದು ಏನೂ ಇಲ್ಲ ಅನ್ನಂಗ ಶಾಂತವಾಗಿ ಅವರದಾರ. ಇದು ವಿಶೇಷ. ಹಾಗ ಭೂಮಿ ವೇಗವಾಗಿ ಓಡ್ತದಂತ. ಒಂದು ತಾಸಿಗೆ 1 ಲಕ್ಷ ಕಿಲೋಮೀಟರ್ ವೇಗ ಭೂಮಿ ಅದ. ಹಾಗ ಸೂರ್ಯ ಅದಾನ. ಭೂಮಿಯಿಂದ ಸೂರ್ಯನ ಅಂತರ ಎಷ್ಟದ? 15 ಕೋಟಿ ಕಿಲೋಮೀಟರ್ ಅಂತರ. ಅಂತ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬರ್ತಾವ. ಎಷ್ಟು? ಒಂದು ಸೆಕೆಂದಿಗೆ 3 ಲಕ್ಷ ಕಿಲೋಮೀಟರ್ ವೇಗದಿಂದ ಬರ್ತಾವ. ಒಂದು ತಾಸಿಗಲ್ಲ, ನಿಮಿಷಕ್ಕಲ್ಲ, ಒಂದು ಸೆಕೆಂದಿಗೆ. ಒಂದು ಸೆಕೆಂದಿಗೆ 3 ಲಕ್ಷ ಕಿಲೋಮೀಟರ್ ವೇಗದಿಂದ ಪ್ರಕಾಶದ ಕಿರಣ ಭೂಮಿ ಮೇಲೆ ಬರ್ತಾವ. ಅವಾಗ 7 ನಿಮಿಷದಲ್ಲಿ 15 ಕೋಟಿ ಕಿಲೋಮೀಟರ್ ಅಂತರವನ್ನು ಅದು ಕ್ರಮಿಸ್ತವೆ. ಅಂದ್ರೆ ಎಷ್ಟು ವೇಗದ ಪ್ರಕಾಶ! ಒಂದು ಸೆಕೆಂದಿಗೆ 3 ಲಕ್ಷ ಕಿಲೋಮೀಟರ್ ವೇಗ, ಅಷ್ಟು ವೇಗದ. ಅದಕ್ಕಿಂತ ವೇಗವಾಗಿ, ಅಷ್ಟು ವೇಗವಾಗಿ ಇನ್ನೊಂದು ಏನಾದ್ರೂ ಇತ್ತು ಅಂತ ಜಗತ್ತಿನಲ್ಲಿ ಅದು ಮನಸ್ಸದಂತ. ಅಂತ ಮನಸ್ಸು ತಕ್ಷಣ ನಾವು ಅಮೆರಿಕ ಅಂದ್ರೆ ಅಮೆರಿಕ, ಅಡಿಗೆ ಮನೆ ಅಂದ್ರೆ ಅಡಿಗೆ ಮನೆ, ಏನ್ ನೆನೆಸ್ತೀವಿ ಅದೇ ಅದು. ಅಷ್ಟು ಸಾಮರ್ಥ್ಯ ಎದಕ್ಕದ? ಮನಸ್ಸಿಗದ. ಆದ್ರ ಅಂತ ಮನಸ್ಸನ್ನ ನಿಲ್ಲಿಸದೆ ಅಂತಂದ್ರ ನಿಲ್ಲಾರ್ದನೆ ಶಾಂತಿ ಇಲ್ಲ. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗೊಳ್ಳದೊಂದು ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ನನಗೆ ಭೋವಂಟೆ ಚನ್ನಮಲ್ಲಿಕಾರ್ಜುನ.
ಅಂತ ಎಲ್ಲಾ ಇಂದ್ರಿಯಗಳಿಗೆ ಕೆಲಸ ಮಾಡೋದು ಈ ಮನಸ್ಸದ. ಅಂತ ಮನಸ್ಸನ್ನ ಹಿಡಿದು ನಿನಗ ಒಪ್ಪಿಸಿ ಬಿಟ್ರ ನನಗ ಮುಕ್ತಿ ಅದ, ನನಗ ಭವ ಇಲ್ಲ, ನನಗ ದುಃಖ ಇಲ್ಲ ಅಂತ. ಆದ್ರೆ ಅಂತ ಮನಸ್ಸನ್ನ ಹಿಡಿದು ಕೊಡ್ಬೇಕಲ್ಲ, ಅಂತ ಮನಸ್ಸನ್ನ ಹಿಡಿಬೇಕಲ್ಲ, ಅದನ್ನ ಏನು ಮಾಡ್ಬೇಕಂತ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರಿಸ್ತಾರ ನಾಳೆ.